ಏ ಏನ್ ಏನ್ ಸುಳ್ಳು ಮಗನ, ಏನ ಹೇಳಿದ್ನಲ್ಲ ಇವನ? ಅಣ್ಣ ತಪ್ಪಾತಣ್ಣ, ಆಗ್ಬಿಟ್ಟಿನಿ, ಏನ್ ಮಾಡ್ಲಿಗ? ಬೈದು ಹೊಡೆದ್ರು ನನ್ಗೇನೀಗ ಆಕಿನ ಮ್ಯಾಲ ಮನ್ಸಾತು ಬಿಡಕ್ಕಾಗ್ಲಿಲ್ಲ. ನನ್ ತಪ್ಪು ಮಾಡಿ ಅಣ್ಣ, ತಪ್ಪಾತಣ್ಣ.
ಅಲ್ಲ ಎಲ್ಲರೂ ಸೇರಿ ಏನ್ ಪಿತೂರಿ ಮಾಡಕತ್ತೀರಿ ನೀವಿಲ್ಲಿ? ಅಲ್ಲ ಇವನ್ಯಾಕಿಲ್ಲ ನಾ ಹುಡುಗಿ ಯಾರು? ನೀವೆಲ್ಲ ಏನು ಏನೋ ಗುಸು ಗುಸು ಮಾತಾಡಕತ್ತಿದ್ರಿ? ನನಗೆ ಆಟ ಆಟ ಊಟ ಕಿವಿ ಬಿದ್ದೈತಿ, ನನಗೇನು ಬಿದ್ದಿಲ್ಲ ನಂಗಿಲ್ಲ. ಏನ್ ಹೆಸರು ಹೇಳಿಲ್ಲ?
ಅಯ್ಯೋ ಅಕ್ಕ, ನೀವ್ಯಾಕೆ ಇಲ್ಲಿ ಬರಕ್ ಹೋಗಿದ್ರಿ?
ಯಾಕಪ್ಪ ನಾವು ಬಂದ್ರ ನಿಮ್ದೇನ ಇಲ್ಲೇನಾರ ಸಾಮ್ರಾಜ್ಯ ಅಳದ್ ಹೋಗತ್ತನ? ಅಂದ್ರೆ ನಮ್ಮನ್ ಗೊತ್ತಿಲ್ಲ ಮುಚ್ಚಿಟ್ಟು ಕದ್ದು ಮುಚ್ಚಿ ಮಾಡಂತದ್ ಏನೈತಿ? ಯಾಕ ಬಾಳ ಮುಚ್ಚಿಡಕತ್ತೀರಿ? ಹ್ಮ್ ಏನ ನಡತಿಲ್ಲ, ಏನ ಬಾಯ್ ಬಿಡ್ತೀರ ಏನ್ ಮತ್ತಿಲ್ಲ ಮತ್ತೆ?
ಅಕ್ಕ ಅದು ಏನಿಲ್ಲ, ರಾಘು ಆ ಹುಡುಗಿನ ಪ್ರೀತಿ ಮಾಡ್ತಿದ್ದಂತ ಕಾಲೇಜ್ನಾಗ, ಮದ್ವಿನೂ ಆಗ್ಬಿಟ್ಟಾನ. ಮದ್ವೆಯಾಗಿ ಇಲ್ಲೇ ಅವ್ರ ಮಾವನ ಮನ್ಯಾಗ ಅದನ್ನಂತ ಹೇಳಕ್ ಬೇರೆ ಆಗಿಲ್ಲ ನಮಗೆ. ಈ ಗುಡಿಯಾಗ ಅಂದ್ರೆ ನನಗಲ್ಲ, ಈ ಇತಗ ಶ್ರೀಕಾಂತ ಕಣ್ಣಂತ ಕೇಳ್ಯಾರ, ವಿಚಾರ ಮಾಡ್ಯಾರ, ಹೇಳ್ಯಾನ. ಅದಕ್ಕೆ ಅವ್ರ ಮನೆಗೆ ಒಟ್ಟು ಹೋಗಿ ಭೇಟಿಯಾಗಿ ಮಾತಾಡ್ಸ್ಕೊಂಡು ಕರ್ಕೊಂಡು ಹೋದ್ರತಂತ ಮಾಡಾಕ್ತಿದ್ವಿ.
ಓ ಓ ದೇವ್ರೇ, ಆಹಾ ಬಾರಿ ಇದನ್ ಬಿಡು ಈತ. ಇಬ್ಬರಿಗಿಂತ ಬಾರಿ ಚಾಲಾಕಿದ್ದಂಗ ನಾನೈತ. ಮಳ್ಳನಂಗ ನೋಡು, ಇನ್ನ ಸಣ್ಣತನ ಸಾಲಿ ಕಲಿತೀನಿ ಸಾಲಿ ಕಲಿತೀನಿ ಅಂತೇಳಿ ಇಂಥ ಒಂದು ಉದ್ಯೋಗ ಮಾಡ್ಯಾನ. ಎಷ್ಟರ ಇದ್ದ ಇತ್ತಗ. ಅಲ್ಲ ನಾಚಿಕೆ ಮಾನ ಮರ್ಯಾದೆ ಇದ್ದಿಲ್ಲ ನಿನಗ? ಅಲ್ಲ ಮದ್ವಿ ಮಾಡ್ಕೊಂಡಿಲ್ಲ ಎಂತದದಿಯಲ್ಲ ನೀನು? ಮನೆಗೆ ಎಲ್ಲ ಅಪ್ಪ ಅವ್ವ ಅಪ್ಪ ಅಂತ ಹೇಳ್ಬಿಡು ಊರ್ ಮಂದಿ ಅಂತ ಉಂಟಟ್ಲೆ ಇಟ್ಟು ಬಂದಿರಿ. ಹ್ಮ್ ಮನ್ಯಾಗ ಹೋಗ್ಬೇಕು ಹಿರೇಕೆದಳ, ನಾವೆಲ್ಲ ಅದೀವಿ, ಮನ್ಯಾಗ ಅಮ್ಮದಳ, ಸ್ವಲ್ಪ ಅಂಜಿಕೆ ಐತೆ ನಿಮಗ. ಅಲ್ಲ ಯಾ ಧೈರ್ಯದ ಮಾಡ್ಕೊಂಡಿದ್ದಿಲ್ಲ, ಮತ್ತೆ ಮನಿ ಬರ್ಲಾರ್ದಂಗ ಇಲ್ಲೇ ಇದೇನ? ಅವ ತ್ರಿಪುರ ಸುಂದರಿ ಬಿಡು, ಅಕ್ಕಿ ಸಲುವಾಗಿ ಮನಿ ಮಠ ಮನ್ಯಾಗ ಎಲ್ಲರನ್ನ ಬಿಟ್ಟು ಇಲ್ಲಿ ಬಂದು ಸೇರ್ಕೊಂಡಿಯಲ್ಲ, ಏನೈತ ಅಂತದ ಆಸ್ತಿ ಸಾಮ್ರಾಜ್ಯ ಆಳಂತದಿಲ್ಲಿ?
ಅಕ್ಕ ಅವರು ನಮ್ಮ ಕ್ಯಾಸ್ಟ್ ಅಲ್ಲ, ಅವರು ಕುಲ್ಮಿ ಮಾಡ್ತಾರಲ್ಲ ಅವರು. ಮತ್ತು ಅವ್ರ ಅಪ್ಪನೂ ಬಡವ್ರದಾರ, ಅವ್ರು ಏನು ಇದ್ದಂತಾರಲ್ಲ, ಕುಲ್ಮಿ ಮಾಡಿ ಜೀವನ ಮಾಡ್ತಾರ. ಹಂಗಾಗಿ ಆತ ಹೇಳಕ್ ಬೇರೆ ಸಾಧ್ಯಲ್ಲ.
ಆ ಏನ ಕುಲುಮೆ ಮಾಡಂತಾರ? ಯವ್ವ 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 ಯವ್ವ, ನಾವು ಅದನ್ನ ಮನಿ ಬೇಡ, ಗತಿ ಇಲ್ಲದು ನಮ್ಮ ಮನೆಗೆ ಬಂದು ಥೋ ತೋ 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 ಬೇಡ ಅಂದ್ರೆ ಬೇಡ. ಹೋಗಿ ಹೋಗಿ ಜಾತಿ ನೀತಿ ಎಲ್ಲ ಕೆಟ್ಟರು ಚಿಂತಿದ್ದಿಲ್ಲ, ಒಟ್ಟು ಆಸ್ತಿ ಪಾಸ್ತಿ ಸಂಪತ್ತಿದ್ದರಾದ್ರ ಒಟ್ಟು ಏನೋ ಒಂದ್ ಇದ್ದಿತ್ತು, ಗತಿನೂ ಇಲ್ಲ ಜಾತಿನೂ ಇಲ್ಲ. ಇಂಥದನ್ನ ಹೋಗಿ ಹೋಗಿ ನಮ್ಮನೆ ಹೋಗಿಸ್ಕೊಳ್ಳೋದ, ಕಾಗಿ ನಮ್ಮನೆ ಹೋಗಿಸ್ಕೊಂಡಂಗ ಆಗತ್ತ. ಯವ್ವ ಮೊದ್ಲು ಬೇಡ. ಹ್ಮ್ ಏ ರಾಘು, ಅಕ್ಕಿನ ಇಲ್ಲ ಬಿಟ್ಟು ಬಂದ್ಬಿಡು, ಬೇಕಿದ್ರ ಜೀವನಾಂಶಕ್ಕೆ ಒಟ್ಟು ಏನಾರ ಕೊಟ್ಟು ಬಿಡು. ಬೇರೆ ಒಂದ್ ಯಾವ್ದಾರು ಚಲೋ ಹುಡುಗಿ ಶ್ರೀಮಂತ ಹುಡುಗಿನಿ ಚಲೋ ಅದು ಮಾಡತ್ತೀವಿ. ನಡಿ ಮನೆಗೆ ಹೋಗು. ಹ್ಮ್ ಮನೆಗೆ ಹೋಗ ನಡಿ, ಕರ್ಕೊಂಡು ಹೋಗ್ಬಿಡ್. ಏ ಕರ್ಕೊಲ್ಲ ಆತನ, ಅಕ್ಕಿನೆಲ್ಲ ಬಿಡುವಲ್ಲ ನಡ್ರಿ. ನೀವು ನನ್ ಬಿಟ್ಟು ಹೋಗ್ತೀರ, ನೀವು ನನ್ ಬಿಟ್ಟು ಹೋಗ್ತೀರ, ನನಗೆ ನನಗೆ ಯಾವ ಜೀವನಾಂಶ ಬೇಡ ಏನು ಬೇಡ್ರಿ. ನನಗೆ ನೀವು ಬೇಕ್ರಿ, ನಾನು ನಿಮ್ಮನ್ನ ಇಷ್ಟಪಟ್ಟು ಮದುವೆ ಮಾಡ್ಕೊಂಡಿನಿ, ನಾನು ನೀವು ಇಬ್ರು ಪ್ರೀತಿ ಮಾಡೀವಿ, ನನ್ನ ಅರ್ಧಕ್ಕೆ ಬಿಟ್ಟು ಹೋಗ್ತೀರ, ಅರ್ಧ ನೀರ ಕೈ ಕೊಡ್ತೀರ, ನನ್ನ ಜೀವನನೇ ಹಾಳಾಗತ್ತರಿ. ಅಲ್ಲ ನೀವು ಹಿಂಗ್ ಮಾಡ್ತೀರ, ನನ್ ಬಿಟ್ಟು ಹೋಗ್ತೀರ ನೀವು.
ಏ ಯಾಕೆ ಅಳಕತ್ತೀರಿ? ಇಲ್ಲ, ನಾನು ನಿನಗೆ ಮಾತು ಕೊಟ್ಟಿನಿಲ್ಲ, ಸಾಯೋವರೆಗೂ ನಾನು ನಿನ್ನ ಜೊತೆಗೆ ಇರ್ತೀನಿ, ಅದು ಎಂಥದೇ ಕಷ್ಟ ಬರಲಿ ಅಂತ. ಇದು ಒಂದು ಸಂದರ್ಭ ಬರ್ತಂತ ನಂಗೆ ಗೊತ್ತಿತ್ತು, ಆದ್ರೆ ಇಷ್ಟು ಜಲ್ದಿ ಬರ್ತಂತ ಅನ್ಕೊಂಡಿರ್ಲಿಲ್ಲ, ಆದ್ರೆ ಅದು ಇಷ್ಟು ಜಲ್ದಿ ಬಂತು. ಆಯ್ತು, ನೀ ಏನು ಚಿಂತೆ ಮಾಡ್ಬೇಡ, ನಾನು ನಿನ್ನ ಜೊತೆಗೆ ಇರ್ತೀನಿ, ನೀ ಏನು ಚಿಂತೆ ಮಾಡ್ಬೇಡ. ಅಣ್ಣ, ನಾನಂತೂ ನಾ ಇದ್ರ ಅಕ್ಕಿ ಕೊಟ್ಟಾಗ, ಸತ್ರ ಅಕ್ಕಿ ಕೊಟ್ಟಾಗ, ಬದುಕಿದ್ರ ಅಕ್ಕಿ ಕೊಟ್ಟಾಗ ನಾನು ಆಕಿ ತಾಳಿ ಕಟ್ಬಿಟ್ಟಿನಿ, ಜೀವನ ಮಾಡ್ತಂತ ಮಾತು ಕೊಟ್ಟಿನಿ. ಈಗ ನನಗೆ ಆಕಿನ ಬಿಟ್ಟಿರಕ್ಕಾಗಲ್ಲ ನೋಡು. ನೀವು ಆಕಿನ ಕರ್ಕೊಂಡು ಮನಿ ಬಾ ಅಂದ್ರೆ ಬರ್ತೀನಿ, ಇಲ್ಲ ಆಕಿನ ಬಿಟ್ಟು ಬಾ ಅಂದ್ರೆ ನಾ ಬರ್ದಿಲ್ಲ ನೋಡು.
ಅಯ್ಯ ಬರ್ಲಿಕ್ಕಿಲ್ಲ ಹೋಗು, ನೀವು ಬರ್ತಿಲ್ಲ ಅಂದ್ರೆ ಏನಲ್ಲ ಏನ ನಿಂದ್ರಂಗಿಲ್ಲ, ಅಕ್ಸತ್ರ ನಮಾಜ್ ನಿಲ್ಲತ್ತಾನ ಹಂಗ. ನೀ ಎಲ್ಲಕ್ರೆ ನಮ್ಮ ಮನೆಗೆ ನಡೆದ ಎಲ್ಲ ನಡಿತೈತೆ. ಇರು ನಿನ್ನ ನಡೆ ಬರ, ಚಂದಾಗಿ ಜೀವನ ಮಾಡೋದು ಬಿಟ್ಟು ಕೂಲಿ ಮಾಡ್ಕೊಂಡು ತಿನ್ನತ್ತದ ಹಿಂದ್ ಬೆನ್ನತ್ಕೊಂಡು ನೀನು ಕೂಲಿ ಹಾಕಿ ಅಂದ್ರೆ ನಾವೇನ್ ಮಾಡಕ್ಕಾಗತ್ತೆ? ಇಲ್ಲಿ ಬಿಡು. ಏ ಬರ್ಲಾ ಹೋಗಂಬರ್ರಿ. ಅಯ್ಯೋ ಆಂಟಿಯರ್ ಹಂಗ್ಯಾಕಂತೀರಿ? ಅತ್ತ ಮನೆ ಮಗದನ, ನಮಗೆ ಎಷ್ಟು ಅಧಿಕಾರ ಐತಿ ಅದಕ್ಕಷ್ಟು ಅಧಿಕಾರ ಐತಿ. ಆತ ಜಾತಿ ಬಿಟ್ಟು ಮಾಡ್ಕೊಂಡ್ರೆ ಬರ್ಲಿ, ಇನ್ನೊಂದರ ಮಾಡ್ಕೊಂಡ್ ಬರ್ಲಿ, ಆದ್ರ ಆ ಮನಿ ಆತಗೂ ಸಂಬಂಧಪಟ್ಟದ್ದೇ. ಹಂಗೆಂಗ ಬೇಡ ಬರಬೇಡ ಅನ್ನಕ್ಕಾಗತ್ತೆ? ಆತ ಅಧಿಕಾರಲಿಂದಾನೇ ಬರ್ಬೇಕಾಗತ್ತ. ಆಕಿಗೂ ಆ ಮನಿ ತಾಳಿ ಕಟ್ಟಿ ಮುಗಿದು, ಆಕಿಗೂ ಆ ಮನಿಯೊಳಗೆ ಅಧಿಕಾರ ಐತಿ. ನಾವು ಸುಮ್ಮನೆ ಜಗಳಾಡಿ ಮನಸ್ಸು ಕೆಡಿಸ್ಕೊಂಡು ಕರ್ಕೊಂಡು ಹೋಗೋಕ್ಕಿಂತ ಹೋಗಿ ಅವ್ರ ಅಪ್ಪ ಕೂಟ ಮಾತಾಡಿ ಸುಮ್ಮನೆ ಕರ್ಕೊಂಡು ಹೋಗೋದು ಒಂದು ಒಪ್ಪತ್ತು ಉತ್ತಮ ಅನ್ಸುತ್ತೆ ರೀ. ನಾ ಹೇಳೋದು ನಿಮ್ಗೆ ಅರ್ಥ ಆಗ್ತೈತಲ್ಲ? ಯಾಕೆ ಬೇಕು ಸುಮ್ಮನೆ? ಈಗ ಆತನ ಮನಸ್ಸು ನಾವು ಮ್, ಒಂಥರ ದ್ವೇಷ ಹೊತ್ತು ಹುಟ್ಟಿದಂಗೆ ಆಗುತ್ತೆ ನಮ್ಮ ಮೇಲೆ. ಬೇಡ, ಆತಗೂ ನಮ್ಮ ಬಗ್ಗೆ ದ್ವೇಷ ಹುಟ್ಟೋದು ಬೇಡ. ಆಮೇಲೆ ಇದರಿಂದ ನಮ್ಗೆ ಏನು ಲಾಭ ಐತೆ? ಅವರಿಬ್ರು ಪ್ರೀತಿ ಮಾಡಿ ಒಂದಾಗ್ಯಾರ. ಆಮೇಲೆ ಮದ್ವೆ ಮಾಡ್ಕೊಂಡವ್ರನ್ನ ದೂರ ಮಾಡೋದು ಭಾಳ ಒಂಥರ ಪಾಪದ ಕೆಲಸ. ಬ್ಯಾಡ್ರಿ, ಕರ್ಕೊಂಡು ಹೋಗೋಣ ಸುಮ್ಮನೆ.
ಹೌದೌದು, ಹ್ಮ್ ಸೊ ನಮ್ಮ ಸೊಸಿ ಹೇಳೋದೇ ಕರೆ ಐತೆ. ಹ್ಮ್ ಕರ್ಕೊಂಡು ಹೋಗೋಣ. ಆ, ಏ ನಡಿಯೋ ಶ್ರೀಕಾಂತ, ನಾನು ನೀನು ಆ, ಹೋಗಿ ಅವ್ರ ಅಪ್ಪನ ಪುಟ್ಟ ಮಾತಾಡ್ಕೊಂಬರ ನಡಿ. ಅಣ್ಣ, ಸುಮ್ಮನೆ ಮಾತು ಮಾತಾಡ್ಕೊಂತ ಕುಂದ್ರೋದಕ್ಕಿಂತ ಆ, ಹೋಗೋದ ಬೇಸಿ. ಹೋಗಿ ಮೊದಲು ಅಲ್ಲಿ ವಿಚಾರ ಮಾಡೋಣ, ಅಲ್ಲೇನು ನಡೀತೈತೆ ನೋಡೋಣ. ಬರ್ರಿ ಹೋಗಂಬರ್ರಿ.
ನಾವು ಬರ್ತೀವಿ, ನೋಡ್ತೀವಿ ಆ ಮನಿ ಆಕಾರ ಹೆಂಗೈತೆ ಅಂತ ಹೇಳಿ. ಅಪ್ಪ ಅಪ್ಪ.
ಹಾ ಮಗಳ, ಯಾಕವ ಯಾಕೆ ಹಾಕತ್ತಿದೆ ರಾಘು? ಯಾಕೆ ಏನಾತ? ಅಲ್ಲಿ ಏನಾರ ಜಗಳ ತಕೊಂಬಂದಿರ? ಅವ್ರು ಯಾರು ಅಷ್ಟು ಜನ ಯಾಕೆ ಬಂದಾರ? ಏನಾರ ಅಂತನ? ಮಾವರ, ಆ, ಜಗಳ ಏನೂ ಆಗಿಲ್ರಿ. ಅದು ಇವರು ನಮ್ಮ ದೊಡ್ಡಣ್ಣ, ಸಣ್ಣ ಅಣ್ಣ, ಆ, ಇಬ್ರು ಅತ್ತೆಯರು, ನಮ್ಮ ಅಕ್ಕನವರು ಅವರೆಲ್ಲ ಬಂದಾರ್ರಿ. ಇದೆಲ್ಲ ನಮ್ಮ ಕುಟುಂಬ ರೀ. ಅದಕ್ಕೆ ಹಾ ಏನ? ಏ ರಾಘು, ಏನ್ ಹೇಳ್ಕತ್ತಿ ನೀನು? ಅಲ್ಲ, ನೀನ್ ನನಗೇನ್ ಹೇಳಿದ್ದಿ? ನನಗೆ ಯಾರು ಬಂದು ಬಳಗ ಅಪ್ಪ ಅವ್ವ ಯಾರು ಇಲ್ಲ ಅಂತ ಹೇಳಿದ್ದಿ. ಹಂಗಾರೆ ನನ್ನ ಮಗಳು ಪ್ರೀತಿ ಮಾಡಿದ್ದು ಚಲೋನ ಆತ್ಬಿಡು. ಆ, ಯಾರೂ ಇಲ್ಲ ನನಗೆ, ಅಳಿಯನೂ ಅತ್ತ ಅಕ್ಕನ ಮಗನೂ ಅಕ್ಕನ, ನನಗೆ ಮಗ ಇಲ್ಲ ಅನ್ನೋ ಕೊರತೆ ನೀಗುತ್ತ. ನನಗೆ ಚಲೋ ಇಬ್ರು, ನನ್ಗೆ ನನ್ನ ಜೀವನಕ್ಕೆ ಆಸ್ರಕರ, ನನಗೆ ಇನ್ನೇನ್ ಬೇಕಂತ ನಾನು ಅಷ್ಟು ಖುಷಿ ಪಟ್ಟಿದ್ದೆ. ಅಲ್ಲ, ನೀನು ಈ ವಿಚಾರ ನಮಗೆ ಹೇಳಲ್ದಂಗ ನಮಗೆ ಮೋಸ ಮಾಡಿ ಹಂಗಿದ್ರ ನೀನು? ಅವರೇ, ನಾ ಮೋಸ ಮಾಡ್ಬೇಕು ಅನ್ನೋದೇನು ಇದ್ದಿದ್ದಿಲ್ರಿ. ನಮ್ಮನೆಗೆ ಒಪ್ಪಲ್ಲ. ಹಂಗಾಗಿ ನಾನು ಆ, ಈಕಿನ್ನ ಬಿಟ್ಟಿರಕ್ಕೂ ಮನ್ಸು ಬರ್ಲ್ತು, ಈಕಿನ್ ಬಿಟ್ಟು ಬೇರೆ ಮದುವೆ ಮಾಡ್ಕೋಕಿಲ್ಲ, ಈಕಿನ್ ಬಿಟ್ಟು ನಮ್ಮ ಮನೆಗೆ ಹೋಗಕ್ಕೂ ಮನ್ಸು ಬರ್ಲಿಲ್ಲ. ಅದಕ್ಕೆ ನನಗೆ ಮಾಡ್ಕೊಂಡಿಕ್ಕೆ ಮಾಡ್ಕೋಬೇಕು, ಈಕಿ ಜೊತೆಗೆ ಇರ್ಬೇಕು ಅನ್ನೋದಕ್ಕೆ ನಾನು ಯಾರು ಇಲ್ಲ ಅಂತ ಸುಳ್ಳು ಹೇಳಿ ನಾನು ಇರೋದೇನೋ ನಿಜ, ನಾನು ನಿಮ್ಮಂತಲೇ ಇರ್ಬೇಕಂತಂದೆ ನಾನು ನಿರ್ಧಾರ ಮಾಡಿ ನಂಗೆ ಯಾರು ಇಲ್ಲ ಅಂತಾನೆ ಇದ್ದೆ. ಆದ್ರೆ ಇವತ್ತು ಆಕಸ್ಮಿಕವಾಗಿ ಎಲ್ಲರೂ ನಮ್ಮ ಬಂಧುಗಳಿಗೆಲ್ಲ ನಾನು ನೋಡಿದ್ರು, ನನ್ನ ಬಗ್ಗೆ ಗೊತ್ತಾತು. ಇಲ್ಲಿ ಹೋಗೋಣ ಅಂತ ಕರ್ಕೊಂಬಂದ್ರು. ನನಗೆ ಏನು ಮಾಡೋಕ್ಕಿಲ್ಲ, ಅದಕ್ಕೆ ಅನಿವಾರ್ಯವಾಗಿ ನಾನು ಇಲ್ಲಿ ಬಂದೀನಿ. ನಮ್ದೆಲ್ಲ ಕುಟುಂಬ ಐತ್ರಿ ಮಾವರ. ಈಕಿ ಸಲುವಾಗಿ ನಾನು ಸುಳ್ಳು ಹೇಳಿದ್ದೆ ನಾನು ನಿಮ್ಗೆ.
ಓಹೋ, ಇವನ ಬಿಕಾರಿ ಭೀಮಪ್ಪ. ಆಹಾ, ನೋಡು, ಆ ಕುಲ್ಮಿ ಕೆಲಸ ಮಾಡ್ಕೊಂಡು ನೆಟ್ಟ ಮೈ ಮಗ ನೆಟ್ಟಗಲ್ಲ ಹೋಗಿ ಹೋಗಿ ಗುಡಿಸ್ಲ ಗುಡಿಸಲ್ದಾಗ ಈತ ನಮ್ಮ ತಮ್ಮನ ಮನಿ. ಆಹಾ, ಐಕೆ ಏನ್ ಚಂದ ನೋಡಿ ಗುಡಿಸ್ಲಕ್ ಬಂದದನೋ ಏನ. ಅಲ್ಲ, ಗತಿ ಇಲ್ಲದ ಮನ್ಯಾಗಂತ್ರ ಹೆಂಗಾರ ಪ್ರೀತಿ ಮಾಡಿ ಮನಿ ಕರ್ಕೊಂಡು ಹೋಗ್ಬೇಕು. ಏ ರಾಘು, ನನ್ ಮಾತು ಕೇಳಲ್ಲ, ಬಿಟ್ಟು ಬಿಡಲ್ಲ ಈಕಿನ, ಬೇಡ. ಅರಮನೆ ಅಂತ ಅರಮನೆ ಒಳಗ ರಾಣಿ ಹೆಂಗಿರ್ತಕ್ಕಂತಕ್ಕಿನ ಕರ್ಕೊಂಬಂದ ನಿನ್ನ ಮದಿ ಮಾಡಿಸ್ತಿ. ನಿನಗೆ ಹೆಣ್ಣು ಕೊಡಕ್ಕೆ ಸಾಲ್ ಸಾಲ್ ಕಟ್ಟಿದ್ರ ಓದಿದ್ದಿ, ಎಲ್ಲ ರೂಪಿತ್ತು, ಎಲ್ಲ ಇತ್ತು. ಹೋಗಿ ಹೋಗಿ ಇಂಥ ಬಿಕಾರಿನ ಮದಿ ಮಾಡ್ಕೊಂಡಿಯಲ್ಲ ನಿನಗೆಲೆ ಇವರು ಮಾಟ ಮಡಿ ಮಾಡ್ಸ್ಯಾರ, ನಿಂಬೆ ತಲೆಗೆ ತಿಕ್ಕ್ಯಾರ ನಿನಗ. ಅದಕ್ಕ ನೋಡು ಹೇಳಕತ್ತಾನ ಅವ್ರಪ್ಪ. ಹ್ಮ್ ಹೇಳಕತ್ತಾನ, ಕೇಳ್ತತಿಲ್ಲ. ಆ ಅಪ್ಪ ಅವ್ವ ಯಾರು ಬಂದು ಬಳಗ ಇಲ್ಲ, ಮನಿ ಅಳಿಯನೋ ನೀನ ಮಗನೋ ನೀನ ಅಂತ ಇಟ್ಕೊಂತಿದ್ನಿ ಅಂತಂದೆ. ಹಂಗ ಮತ್ತ ನೀನ್ ಯಾರಿಲ್ಲ ಅಂದಕ್ಕ ಚಲೋ ಆತ ನಿಂಬೆ ತಿಕ್ಕ್ಯಾರಲ್ಲ ಅವ್ರು, ನಿನಗೆ ಗೊತ್ತಿಲ್ಲ. ಬೇಡಲ್ಲ, ಅವ್ರ ಸುದ್ದಿ ಬೇಡ, ಅವ್ರ ಬರಿ ಬೇಡ. ಇಂಥ ಗುಡ್ಸಲ್ದಾಗ ನೀನ್ ಇರ್ತೀಯ. ಅದು ಹೋಗಿ ಹೋಗಿ ಇಂಥ ಗುಡ್ಸಲ್ ಸಂಬಂಧ ನಮಗೆ ಹೇಳಕ್ರ ಮಾನ ಮರ್ಯಾದೈತೆ. ಬಂದ್ರ ಒಂದ್ ಕುಂದ್ರಾಕಿ ನೋಡಿ ಹೆಂಗೈತ್ ಮನಿ ಗುಡಿಸ್ಲ. ಯಪ್ಪ ಬೇಡ, ನಮಗ್ ಮನಿ ನಮ್ ತಕ್ಕಂಗ ಅಲ್ಲ ಅಲ್ಲ, ಬೇಡ ಅಂತ ಹೇಳಕತ್ತೀನಿ. ಬೇಡ ಅಂದ್ರೆ ಬೇಡ, ಬಿಟ್ಟು ಬಂದ್ಬಿಡ್ಲಾ, ಬಿಟ್ಟು ಬಂದ್ಬಿಡು.
ಹಾ ರಾಘು, ಏನಪ್ಪ ಅವ್ರು ಅವ್ರು ಹೆಂಗ್ ಮಾತಾಡಕತ್ತಾರಲ್ಲ? ನನ್ನ ಮಗಳು ಬಿಟ್ಟು ಹೋಗ್ತೀಯ ನೀನು? ಅಲ್ಲ, ನೀನು ಯಾರು ಅನ್ಲ ಅಂತ ಅನ್ನೋದಕ್ಕೆ ನಾನು ಮದುವೆ ಮಾಡ್ಕೊಟ್ಟಿನಿ, ನಿನಗೆಲ್ಲ ಆಧಾರ ಅಂದ್ರೆ ಅವನ್ನೆಲ್ಲ ಒಪ್ಪಿಗೆ ತಗೊಂಡ ಬಾ ಅಂತ ಹೇಳ್ತಿದ್ನಿ. ಅವ್ರ ಒಪ್ಪಿಗೆ ಇಲ್ದಂಗೆ ನೀನು ಮಾಡ್ಕೊಂಡು ಮೊದಲೇ ನಿನ್ ತಪ್ಪು. ಈಗ ಮಾಡ್ಕೊಂಡ್ಮ್ಯಾಗ ಅವರು ನನ್ನ ಮಗಳನ್ನ ಬಿಡ್ತೀನಿ ಅನ್ನೋದು ಇದು ಯಾಕಂದ್ರೆ ನನಗೆ ಬೇಷ್ ಕಾಣಿಸೋಲ್ತಪ್ಪ. ಅಲ್ಲ, ನೀನು ಹೆಂಗ ನನ್ನ ಮಗಳನ್ನ ಬಿಡ್ತೀನಿ? ನೀನು ತಾಳಿ ಕಟ್ಟಿದ್ ಹೌದು, ನಂಗೆ ನಮ್ಮ ಊರಾಗ ಗುಡಿಯಾಗ ಕಟ್ಸಿನಿ. ನಾನೇನು ಕದ್ದು ಮುಚ್ಚಿ ಮ್, ನಿನ್ನ ಮದುವೆ ಮಾಡಿಸಿಲ್ಲ. ಊರ್ ಮಂದಿ ದೈವದವರೆಲ್ಲರೂ ಸಾಕ್ಷಿ ಅದಾರ, ಎಲ್ಲರೂ ಕುಡಿಸ್ತೀನಿ. ಮತ್ತೆ ನಾನು ನಾನು ನನ್ನ ಮಗಳನ್ನ ಬಿಡ್ತಾರೆ ನಾ ಕೇಳೋದಿಲ್ಲ ನೋಡಪ್ಪ. ನನ್ನ ಮಗಳ ಜೀವನ ಭಾಳ ಹಾಳು ಮಾಡಕ್ ನಾ ಬಿಡೋದಿಲ್ಲ ನಾನು. ಸ್ವಲ್ಪ ಸುಮ್ಮನೆ ಇರ್ತೀರನೆ? ಹೆಣ್ಮಕ್ಳು ಹಿರಿತನ ಅಂದ್ರೆ ಇದ ನೋಡ, ಎಲ್ಲಿ ಹೋದ್ರು ನೀವು ಹಿರಿತನ ಬುದ್ಧಿ ಬಿಡಾಕ ಹೋಗ್ಬೇಡ್ರಿ. ಯಾವಲ್ಲಿ ಹೆಂಗ ಏನೋ ಸಂದರ್ಭ ಐತೆ ಅಂತ ನೋಡಕ್ ಹೋಗ್ಬೇಡ್ರಿ. ಮಾನಂತ ಮರ್ಯಾದೆ ಅಂತ ಇದು ಹೋಗತ್ತೆ ಸಾಕಾಗಿಲ್ಲ ನಮ್ಮ ಮಾನ ಮರ್ಯಾದೆ. ಇನ್ನೇನು ನಿನ್ನ ಬಿಟ್ಟು ಮತ್ತೆ ಇನ್ನೊಂದು ಇದು ಮಾಡ್ಸ್ಬೇಕಂತ ಮಾಡಿ ಏನ ಸುಮ್ ಕುಂದ್ರ. ಅದ್ ನೋಡ್ರಿ, ನಮ್ಮ ತಮ್ಮ ಮಾಡಿರೋದು ತಪ್ಪೈತಿ, ನಮಗೆ ಹೇಳಿಲ್ಲ. ಅಕಸ್ಮಾತ್ ಇವತ್ತು ಗುಡಿಯಾಗ ಇದೆಲ್ಲ ವಿಚಾರ ಗೊತ್ತಾತು ಇದಾತಿಲ್ಲ ಅಂದ್ರೆ ಇನ್ನ ಇದು ಎಲ್ಲಿ ತನಕ ಹೋಗಿತ್ತ ಏನೋ ಗೊತ್ತಿಲ್ಲ. ಆದ್ರೆ ಈಗ ಏನ್ ಮಾಡ್ಬೇಕು? ಈಗ ಈಕೆ ಎಷ್ಟೊತ್ತಿಗೆ ಈಗ ನಮ್ಮ ಮನೆ ಸೊಸಿ ಜಾತಿ ಪಾತಿ ಅಂತ ನೋಡಿದ್ರು ನಾವು ತಾಳಿ ಕಟ್ಟೇ ಬಿಟ್ಟಾನ. ಅದ್ ಮೊದ್ಲಾಗಿತ್ತಂದ್ರೆ ಏನೋ ಒಂದು ಮಾಡ್ಬೋದಿತ್ತು. ಆದ್ರೆ ಈಗ ನಮ್ಮ ನಿರ್ಧಾರ ನಾವು ಹೇಳ್ತೀವಿ ನೋಡ್ರಿ. ಈಗ ನಮ್ಮ ತಮ್ಮನಂತೂ ನಾವು ಇಲ್ಲಿ ಹಿಂಗ ಬಿಡಾಕ್ ನಾವು ಸಜ್ಜಿಲ್ಲ. ನಾವು ನಮ್ಮ ತಮ್ಮನ ಮನೆಗೆ ಕರ್ಕೊಂಡು ಹೋಗ್ತೀವಿ. ಹಂಗ ಮತ್ತೆ ಆತನ ಜೊತೆಗೆ ಮತ್ತೆ ಹೆಂಡತಿ ಅಂತ ಅನಿಸ್ಕೊಂಡಾಳ ಅಂದ್ಮೇಲೆ ಆಕಿನೂ ಮತ್ತೆ ನಮ್ಮ ಮನೆಗೆ ಬರಬೇಕಾಗತ್ತೆ. ಅದಕ್ಕೆ ನಾವು ಇಬ್ಬರನ್ನ ಕರ್ಕೊಂಡು ಹೋಗ್ತೀವಿ. ಅದಕ್ಕೆ ಹೇಳಕ ಬಂದೇವಿ ನೋಡ್ರಿ. ಹಾ, ನನ್ನ ಮಗಳನ್ನ ಕರ್ಕೊಂಡು ಹೋಗ್ತೀರ? ಅಲ್ಲ ಅಲ್ಲ, ನನಗೆ ಯಾರ ದಿಕ್ಕ ಇಲ್ಲ. ನನಗೆ ನನ್ನ ಮಗಳನ್ನ ನನಗೆಲ್ಲ ನನ್ನ ಹೆಂಡತಿ ನನಗೆ ಯಾವಾಗ ಬಿಟ್ಟು ಹೋದ್ಮ್ಯಾಗಿಂತ ನನ್ನ ಪ್ರಪಂಚನ ನನ್ನ ಮಗಳು. ಹಂಗಾಗಿ ನಾನು ಆಕೆಗೆ ಮದುವೆ ಮಾಡ್ಕೊಂಗಿತ್ತಂದ್ರೆ ಮನೆ ಅಳಿಯನ್ನ ಮಾಡ್ಕೊಳ್ಳುವಂಥದ್ದನ್ನ ಮದುವೆ ಮಾಡ್ಬೇಕಂತ ಮಾಡಿದ್ದೆ. ಅದ್ರ ತಕ್ಕಂಗನೇ ಸಿಕ್ನಲ್ಲ ಅಂತ ಖುಷಿ ಪಟ್ಟೆ. ಆದ್ರೆ ಈಗ ನೋಡಿದ್ರೆ ಹಿಂಗ ನನ್ನ ಮಗಳನ್ನ ನಾನು ಬಿಟ್ಟು ಕಳಿಸ್ಬೇಕಾ? ನನಗಾಗಲ್ಲ. ಅಲ್ಲ ಪರಾಗು, ನೀನು ನನ್ನ ಜೊತೆಗೆ ಇರ್ತೀನಿ ಅನ್ನೋದಕ್ಕೆ ಹೌದಿಲ್ಲ ನೀನು ಮದುವೆ ಮಾಡ್ಕೊಟ್ಟಿದ್ದೆ. ನೀನೀಗ ಏಕಾಏಕಿ ಬಿಟ್ಟರು ನಾನು ಯಾರು ನೋಡ್ಕೋಬೇಕು? ನನ್ನ ಮಗಳನ್ನ ಕರ್ಕೊಂಡು ಹೋದ್ರೆ ನನ್ನ ಜೀವನಕ್ಕೆ ಆಧಾರ ಏನು? ನನ್ನ ಕತಿ ಏನು? ನನಗೆ ಆಸೆ ಏನು? ಈಗ ನನ್ನ ಮಗಳ ಸಲುವಾಗಿ ನಾ ಬದುಕತ್ತೀನಿ. ನಾನು ಬದುಕೋದಿಲ್ಲ ಯಪ್ಪ, ನನ್ನ ಮಗಳಿಲ್ಲ ನಾ ಬದುಕೋದಿಲ್ಲ ಯಪ್ಪ.
ಅಪ್ಪ ಅಪ್ಪ, ನಾನೇ ವಲ್ಲಪ್ಪ, ನೀನ್ ಬಿಟ್ಟು ಹೋಗಕ್ಕಪ್ಪ. ನೋಡ್ ನೋಡ, ಆಕಿ ಹೆಂಗ ಅವ್ರ ಅಪ್ಪನ ಬಿಟ್ಟು ಬರಕೊಲ್ಲ ಅಂತಾಳ. ಸುಮ್ನ ಬಿಟ್ಬಿಡು, ಅಲ್ಲೇ ಇರುವಳಕ್ಕ ಅವ್ರ ಅಪ್ಪನ್ ಕೊಟ್ಟಾಗ. ಬೇಕಿದ್ರ ನಿನಗೆ ಅಷ್ಟು ಪ್ರೀತಿ ಐತಲ್ಲ, ಆ, ನೀನು ಚಲೋ ಹುಡುಗಿನ ಮದ್ವೆ ಮಾಡ್ಕೋ, ಒಂದು ಶ್ರೀಮಂತ ಹುಡುಗಿನ ಮದ್ವೆ ಮಾಡೋಣ. ಆಕಿ ಗೊತ್ತಿರೋದ್ ಬೇಡ ಇಲ್ಲಿ ನಿನಗೊಂದ್ ದಿನ ಮದ್ವೆ ಆಗೈತೆ ಅಂತೇಳಿ. ನೀನ್ ಅವಾಗೊಮ್ಮೆ ಇವಾಗೊಮ್ಮೆ ತಿಂಗಳಿಗೊಮ್ಮೆ ಆರು ತಿಂಗಳಿಗೊಮ್ಮೆ ಆರು ತಿಂಗಳಿಗೊಮ್ಮೆ ಹಿಂಗ್ ಬಂದ್ ಬಂದು ಹೋಗಿ ಅಂತ ಬೇಕಿದ್ರ ಆದ್ರೆ ಆಕಿ ಗೊತ್ತಲ್ಲಾರ್ದಂಗ ಮೇಂಟೈನ್ ಮಾಡಕ್ ಬರ್ತಾ. ಆದ್ರೆ ಈಕಿನ ಮಾತ್ರ ನಮ್ಮ ಮನೆ ಹೊಸ್ಲಿ ತುಳ್ಸೋದ್ ಬೇಡ. ಇಂಥ ಗತಿ ಇಲ್ದಕ್ಕಿನ್ ಕರ್ಕೊಂಡು ಹೋದ್ರೆ ನಮ್ಮ ಮನೆ ಮಾನ ಮರ್ಯಾದೆ ಹೋಗುತ್ತೆ. ಹೆಂಗೋ ಅವರಪ್ಪ ದಿಕ್ಕಿಲ್ಲ ಅಂತ ಈಕಿನ ದಿಕ್ಕಾಗಿರ್ತಾಳ, ಸುಮ್ ಬಿಟ್ಬಿಡು.
ನೋಡ್ರಿ, ಹಂಗಂದ್ರೆ ಹೆಂಗ? ಅಲ್ಲ, ಹಂಗಂತಂದ್ರೆ ಈಗ ನಮ್ಮ ತಮ್ಮನಂತೂ ನಾವಂತ ಇಲ್ಲಿ ಬಿಡಕ್ ಸಾಧ್ಯ ಬಿಡೋದು ಇಲ್ಲ ನಾವು. ನೋಡ್ರಿ, ನಿಮಗ ಮತ್ತೆ ಮಗಳನ್ನ ಕಳ್ಸಕ್ ಇಷ್ಟ ಇತ್ತಂದ್ರ ನಮ್ಮ ಜೊತೆಗೆ ಕಳಿಸ್ರಿ. ಮತ್ತೆ ಇಲ್ಲ ಅಂದ್ರೆ ಬಿಡ್ರಿ. ಈಗ ತಪ್ಪು ಎರಡು ಕಡೆ ಆಗೈತಿ. ನೀವು ಪೂರಾ ಪೂರಾ ವಿಚಾರ ಮಾಡ್ಬೇಕಾಯ್ತು. ಅದ್ ಬಂದು ಹೇಳೋಣ ಕೂಡ ಬಿಡ ಬಿಡ ಇದ್ ಮಾಡ್ರಿ ಹೆಂಗ? ಬಂದು ಬಳಗ ಇಲ್ದಂಗೆ ಹೆಂಗಿರ್ತಾರ್ರಿ? ತಂದೆ ತಾಯಿ ಇಲ್ದಂಗೆ ಹೆಂಗಿರ್ತಾರೆ? ಇಲ್ಲ ಊರು ಉಗ್ಮನ ಅಂತ ಇರುತ್ತಿಲ್ಲ, ಯಾವ ಊರಪ್ಪ ಏನು ನಿಂತ ಅಂತೆಲ್ಲ ಕೇಳ್ಕೊಬೇಕಾಗಿತ್ತು ನೀವು ಒಂದು ಮಾತು. ಆ ದಿನ ಹೇಳ್ದೆ ನೀವು ಬಡ ಬಡ ಇದು ಮಾಡಿದ್ರಿ. ಅಲ್ಲ ಹೋಲ್, ಈಗ ಆತು ತಪ್ಪು ಮಾಡ್ಯಾನಂತಾನೆ ಇಟ್ಕೊಳ್ಳೋಣ. ಈಗ ಆಗ್ಬಿಟ್ಟೈತಲ್ಲ, ಈಗ ನಾವೆಲ್ಲ ಬದುಕೀವಿ ಅದೀವಿ ಆ ಸಂಬಂಧ ಅಂತ ಐತಿ. ಹಂಗಂತಂದು ಈಗ ನಿಮ್ಗೆ ದಿಕ್ ಬೇಕು ಅಂತೇಳಿ ಮತ್ತೆ ನಿಮ್ಮ ಮಗಳನ್ನ ನೀವು ಇಲ್ಲೇ ಇಟ್ಕೊಂತ್ರೆ ಏನು ಕಳಿಸ್ರಿ ಬಳೆ ಮಾಡಕ್ಕೆ? ಮತ್ತೆ ನೋಡ್ರಿ, ನೀವು ಬಳೆ ಮಾಡಕ್ಕೆ ಕಳ್ಸಲ್ಲ ಅನ್ನಂಗಿತ್ತಂದ್ರೆ ನಿಮ್ಮ ಮಗಳನ್ನ ಇಟ್ಕೋರಿ. ನಾವು ಮಾತ್ರ ನಮ್ಮ ತಮ್ಮನ್ನ ಇಂತಲ್ಲಿ ನಾವು ಬಿಡಕ್ಕೆ ಸಾಧ್ಯ ಇಲ್ಲ. ಅದಕ್ಕೇನು ಕಮ್ಮಿ ಆಗೈತ್ರಿ? ಬೇಕಾದಂಗೆ ಐತಿ ಆಸ್ತಿ. ನಾವು ಇಂತಲ್ಲಿ ಕೂಲಿ ಮಾಡ್ಕೊಂತಿನ ಪರಿಸ್ಥಿತಿ ಅದಕ್ಕೆ ಯಾಕೆ ಬರ್ತದೆ ಆಚಾರ? ನಾವು ಕರ್ಕೊಂಡು ಹೋಗ್ತೀವಿ ನೋಡ್ರಿ. ಅಯ್ಯೋ ಬ್ಯಾಡ್ರಿ, ಬೇಡ ಬೇಡ.
ನನ್ನ ಸಲುವಾಗಿ ನನ್ನ ಮಗಳ ಜೀವನ ಹಾಳಾಗೋದು ಬೇಡ. ಆ ದೇವರ ಬೆಸ್ಟುಟ ಅವ್ರಿಬ್ಬರು ಬ್ರಹ್ಮಗಂಟು, ನಾನು ಯಾಕಂದ್ರೆ ಹಾಳು ಮಾಡಕ್ ಹೋಗ್ಲಿ. ಆಯ್ತು, ನಾನೇನು ಒಂದು ಕಾಲು ಅಡವೆಗೆ ಇಟ್ಟಿನಿ, ಒಂದು ಕಾಲು ಮನ್ಯಾಗ ಇಟ್ಟಿನಿ, ಯಾವಾಗ ಹೋಗಿನೇ ಗೊತ್ತಿಲ್ಲ. ಇದಷ್ಟು ಗಟ್ಟಿಗಿರೋ ತನಕ ಇರ್ತೀನಿ. ಮುಂದೆ ಮುಪ್ಪಿನ ಕಾಲಕ್ಕೆ ಬೇಕಿದ್ರೆ ಒಂದು ನಾಲ್ಕು ದಿವಸ ನಾನು ನೋಡ್ಕೊಳ್ಳಕ್ ನಮ್ಮ ಮಗಳು, ಆಮೇಲೆ ಬೇಕಿದ್ರೆ ಮುಂದೆ ನೋಡೋಣ ಜೀವನ ಹೆಂಗೈತೆ ಅಂತಂದು. ಆದ್ರೆ ಬ್ಯಾಡ್ರಿ, ಇಲ್ಲಿ ಬಿಟ್ಟು ಹೋಗ್ಬೇಡ್ರಿ. ಗಂಡ ಇಲ್ದಂಗೆ ಹಾಕಿ ಇರೋದು ಚಲೋ ಇಲ್ಲ, ಗಂಡನ ಬಿಟ್ಟು ಅನಿಸ್ಕೊಳ್ಳೋದು ಚಲೋ ಇಲ್ಲ. ಆಮೇಲೆ ಮತ್ತೆ ಗಂಡಗೆ ಇನ್ನೊಂದು ಮದುವೆ ಮಾಡ್ಕೊಂಡು ಇಲ್ಲಿ ಇನ್ನೊಂದು ಸಂಸಾರ, ಅದು ಚಂದ ಅಲ್ರಿ. ಅದು ಬೇಡ, ಅವ್ರಿಬ್ರು ನಗಲ್ಸಕ್ ನನಗೆ ಇಷ್ಟ ಇಲ್ರಿ. ನಾನು ಆಕಿ ಜೀವನಕ್ಕೆ ಮುಳ್ಳಾಗ್ಬಾರ್ದು. ನಾನೇನು ಇವತ್ತಿದ್ದೆ ನಾಳೆ ಹೋದೆ, ಆದ್ರೆ ಅವರೆಲ್ಲ ನಿಜವಾದ ಸಾಯೋವರೆಗೂ ಜೀವನ ಮಾಡ್ಕೊಂಡಿರೋರು. ಆಯ್ತು ರೀ, ನಾನು ಒಪ್ತೀನಿ ರೀ, ಕರ್ಕೊಂಡು ಹೋಗ್ರಿ. ಅಲ್ಲಿ ಚಲೋ ಮಂತೇನಂತೀರಿ, ಜಗ್ಗಿ ಶ್ರೀಮಂತರ ಅಂತೀರಿ. ನನ್ನ ಮಗಳು ಇಲ್ಲಿ ಭಾಳ ಕಷ್ಟಪಟ್ಟಿದ್ಲು, ಆಕಿ ಇದೇನೋ ಏನೋ ಪುಣ್ಯ ಹೋಗ್ಲಿ, ಚಲೋ ಮನೆಗಾರ ಸೇರಿದ್ಲಲ್ಲ. ಆಯ್ತು, ಈಗ ಹಿಂಗಾರ ನನ್ನ ಮಗಳು ಖುಷಿ ಅಂತ ಇರುತ್ತಲ್ಲ, ಅಷ್ಟು ಸಾಕು ಬಿಡ್ರಿ. ನಾನು ನೆಮ್ಮದಿಲಿಂತ ಇಲ್ಲಿ ನಾನು ಒಂದು ಹೊಟ್ಟೆಲ್ಲ ಹೆಂಗ ಒಂದಿರ್ತೀನಿ. ನಮ್ದೇನು ಹಳ್ಳಿ ವಾತಾವರಣ, ನಾಲ್ಕು ಮಂದಿ ಅಪ್ಪ ಹೆಣ್ಣು ಎಲ್ಲರೂ ಇರ್ತಾರೆ, ಎಲ್ಲ ನೋಡ್ಕೊಂತಾರೆ. ನೀವು ನನ್ನ ಬಗ್ಗೆ ಏನೋ ಚಿಂತೆ ಮಾಡ್ಬಿಡ್ರಿ ಮಗಳ, ನನ್ನ ಬಗ್ಗೆ ನೀ ಚಿಂತೆ ಮಾಡ್ಬೇಡ. ನೀನು ಹೋಗಿ ಚಂದಾಗಿ ಜೀವನ ಮಾಡ್ಕೊಂಡು ಅಲ್ಲಿರೋ. ಹಾಂ ಸಾಕು, ಇಲ್ಲಿ ಕಡೆ ಅದೇನ ಅಂತಾರಲ್ಲ, ಬೆಳಗರದ್ರ ಈ ಕಟ ಕೊಟ್ಟು ಕಟ ಕೊಟ್ಟು ಇದು ಮಾಡ್ಕೊಂತ ಈ ಕಷ್ಟ ಈ ನೋವು ಈ ಸಂಕಟ ಜಗ್ಗಿ ಅನ್ಭವಿಸ್ಬಿಟ್ಟಿವ ಮಗಳ. ಅಲ್ಲಾರ ಚಂದಾಗಿ ಇಟ್ಬಿಡು ಸಾಕು ಮಗಳ. ಏನೋ ದೇವ್ರು ನಿನಗೆ ವರ ಅಂತ ಕೊಟ್ಟನ. ಹ್ಞೂ ಆಯ್ತು, ಅಂತ ಶ್ರೀಮಂತರ ಮನೆಗೆ ಹೋಗೋ ಭಾಗ್ಯ ಐತಲ್ಲ, ಹೋಗ ಮಗಳ, ಅಲ್ಲೇ ನಿನ್ ಗಂಡ ಕೊಟ್ಟಿಗೆ ಬಾಳೆ ಮಾಡುವ.
ಹ್ಮ್ ಬಿಟ್ಟಾನೆ ಯಾಕೆ ಮತ್ತೆ ಶ್ರೀಮಂತರ ಅಂತ ನೋಡಿ ಹೆಂಗ ಶ್ರೀಮಂತರ ಅಂದ ಕೂಡಲೇ ಮತ್ತೆ ಮಗಳು ಬೇಕಾದ ಶ್ರೀಮಂತ ಮನೆಗೆ ಇರ್ತಾಳ ಅಂತ ಕಳಿಸ್ತಾರ. ಮತ್ತೆ ಇನ್ನೇನ್ ಮಾಡ್ತಾರೆ? ಹ್ಮ್ ಇನ್ನೇನ್ ಮಾಡ್ತಾರೆ? ಹ್ಮ್ ಒಳ್ಳೆ ಯುವಕ ಬಿದ್ದಿಲ್ಲ ಯುವಕ. ಅಪ್ಪ, ನೀನ್ ಒಬ್ಬತ್ತ ಇರ್ತೀಯಲ್ಲಪ್ಪ, ನೀನ್ ಯಾರು ನೋಡ್ಕೋಬೇಕಪ್ಪ? ನೀನ್ ಹೆಂಗ್ ಬಿಟ್ಟು ಹೋಗ್ಲಿ ನಾನು?
ಅಯ್ಯೋ ಮಗಳ, ನೀ ಸಣ್ಣಕ್ಕಿದ್ದಾಗೆಲ್ಲ ನಾನು ನಿನ್ನ ನೋಡ್ಕೊಂಡು ಅಷ್ಟು ಜೋಪಾನ ಜತನ ಮಾಡಿ ಅವಾಗೇನು ಯಾರು ಇದ್ರ ನನಗೆ? ಅದ್ರಂಗ ನನಗೆಲ್ಲ ಅಭ್ಯಾಸ ಆಗೈತಪ್ಪ. ನಿಮ್ಮ ಅವ್ವ ಹೋದ್ಮೇಗಿಂದ ನನಗೆ ಒಬ್ಬತ್ತ ಇರೋದು ಎಲ್ಲ ಅಡಿಗೆ ಬಡಿಗೆ ಎಲ್ಲ ನನಗೆ ರೂಢ ಇಲ್ಲ. ನಿನ್ನ ನಾನು ಜೋಪಾನ ಮಾಡಿನ ಅಂತ ಇನ್ನು ನಾನು ನೋಡ್ಕೊಳ್ಳೋ ಗೊತ್ತಾಗಲ್ಲ. ನೀನೇನು ಚಿಂತೆ ಮಾಡಬೇಡ, ನಾ ಎಲ್ಲ ಆರಾಮಿರ್ತೀನಿ. ಹೋಗ್ಬರ ಮಗಳ. ಮಗಳ, ನಿಮ್ಮ ಅವ್ವ ಮಾಡಿದ ಪೂಜೆ ಫಲನ ಗೊತ್ತಿಲ್ಲ, ನಿನಗೆ ಒಳ್ಳೆ ಗಂಡ ಸಿಕ್ಕ, ಒಳ್ಳೆ ದೊಡ್ಡ ಕುಟುಂಬನೂ ಸಿಕ್ತು, ಶ್ರೀಮಂತರು ಅದಾರೆ. ಇಲ್ಲಿ ಕಷ್ಟಪಟ್ಟು ಭಾಳ ಕಷ್ಟಪಟ್ಟು ನೀನು ಸಾಕಿನವ ಮಗಳ. ನೀನು ಈ ಸುಖದಿಂದ ಇರೋದನ್ನ ಬಯಸ್ತಿದ್ದೆ. ಆದ್ರೆ ನಮ್ಮ ಮನ್ಯಾಗ ನಿನ್ನ ಕೂಲಿ ಮಾಡಾದ್ರೂ ನಿನ್ನೆ ನಾನು ರಾಣಿ ಹಂಗನೇ ಇಟ್ಕೊಂಡಿನಿ, ನಿನಗೆ ಯಾವ ಕೊರತೆನ ಮಾಡಿದ್ದಿಲ್ಲ. ಆದ್ರೆ ನಾ ಇರೋ ತನಕ ದುಡ್ದು ಅಂತಂದೆ. ಆದ್ರೆ ರಾಜ್ಕುಮಾರ್ನಂತ ಗಂಡನ ಆರ್ಸ್ಕೊಂಬಂದು ಆಯ್ತಲ್ಲ, ಇನ್ನೇನು ಗಂಡ ರಾಜ್ಕುಮಾರ್ನಂಗ ಅದನ್ನ ನೋಡ್ಕೊಂತ ನಾನು ನಿರಾಳವಾಗಿದ್ದೆ. ಆದ್ರೆ ಇವತ್ತು ನಿಮ್ಮ ತಲೆ ಏನಲ್ಲ ಪೂಜೆ ಫಲದಂತ ದೊಡ್ಡ ಶ್ರೀಮಂತ ಮಂತನ ಆತಲ್ಲ. ಆಯ್ತು, ನೀನು ನೀನು ಇನ್ನು ಮುಂದೆ ಈ ಕಷ್ಟ ಇರಲ್ಲ ತಗೋ ಮಗಳ, ಸುಖದಿಂದ ನೆಮ್ಮದಿಯಿಂದ ಇರ್ತಿದವ. ಆಯ್ತು, ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಕಣ್ ತುಂಬ ನಿದ್ದೆ ಮಾಡಿ ಗಣನ್ ಕುಟ್ಟ ಖುಷಿಯಾಗಿದ್ದೆ. ವರ್ಷದೊಳಗೆ ಒಂದು ಮೊಮ್ಮಗನ ಮೊಮ್ಮಗಳನ್ನ ಕೊಟ್ಬಿಡು ಸಾಕು, ನಾನು ನೆಮ್ಮದಿಲಿಂತ ನಿಮ್ಮ ಅವನಂತೆಲ್ಲ ಹೋಗ್ತೀನವ. ಆದ್ರೆ ನೀ ಚಲೋ ಇರ್ಬೇಕ ಮಗಳ. ಏನ ದೇವರ ಆಶೀರ್ವಾದದಿಂದ ನಿಂಗೆ ಇಂಥ ಒಂದು ಭಾಗ್ಯ ಬಂದತ್ತಂದ್ರೆ ನಾನು ಸಲ ದೂರ ಮಾಡ್ಕೊಬಿಡುವ, ನಾನು ಆರಾಮಿರ್ತೀನಿ. ಹಾ ಮಗಳ, ಓ ಬಾ ಮಗಳ. ರಾಘು ನೋಡಪ್ಪ, ನನಗೆ ನೀವು ಇಷ್ಟು ಶ್ರೀಮಂತರು ಅದು ಇದು ನನಗೆ ಏನೂ ಗೊತ್ತಿದ್ದಿಲ್ಲ. ನಮ್ಮಂಗ ಮಾಮೂಲಿ ಮನುಷ್ಯ ಅಂತ ತಿಳ್ಕೊಂಡಿದ್ದೆ. ನಾನು ಇಲ್ಲಿ ನಿನ್ನಿಷ್ಟು ಸಿಟ್ಕೊಂಡಾಗ ಈಗ ಮನಿ ಅಂದ್ಮ್ಯಾಗ ನಾಲ್ಕು ಮಾತು ಬರ್ತಾ ಹೋಗುತ್ತೆ. ಅಕಸ್ಮಾತ್ ನನ್ನಿಂದ ಏನಾರು ನಿನ್ನ ಮನ್ಸಿನ ಹೋಗಂತ ಅದೇನಾದ್ರು ಘಟನೆ ನಡೆದಿದ್ರ, ಏನಾರು ಆಗಿದ್ರ ಅದ್ನ ಯಾವುದು ಹೊಟ್ಟೆಗೆ ಇಟ್ಕೊಬೇಡಪ್ಪ, ಏನು ಸಿಟ್ಟು ತಿಳ್ಕೊಬೇಡ.
ನಿಮ್ಮ ಅಪ್ಪನ ಬೈದಾರ ಅಂತ ತಿಳ್ಕೊ ಒಂದ್ ವೇಳೆ, ಆದ್ರೆ ನನ್ನ ಮಗಳಿಗೆ ಯಾವುದೇ ಥರ ತೊಂದರೆ ಆಗ್ಲಾರ್ದಂಗ, ಏನು ನೋವಾಗ್ಲಾರ್ದಂಗ ಸ್ವಲ್ಪ ನೋಡ್ಕೊಂಡು ನೀನು, ಯಾಕಂದ್ರೆ ಅಲ್ಲಿ ಯಾರೂ ಆಕಿ ಗೊತ್ತಿಲ್ಲಪ್ಪ, ನೀನೊಬ್ಬತ ಅಲ್ಲಿ ಆಕಿ ಜೊತೆಯಾಗಿರೋದು. ನಿನ್ನ ನಂಬಿ ಅಲ್ಲಿ ಬರಾಕತ್ತಾಳ, ಆಕಿನ ಯಾವಾಗ್ಲೂ ಕಾಪಾಡ್ತೀಯಲ್ಲ, ಯಾವಾಗ್ಲೂ ಆಕಿ ನೀನು ಚಂದ ನೋಡ್ಕೊಂತೀಯಲ್ಲಪ್ಪ. ನನಗೆ ಹಂಗಂತ ಮಾತು ಕೊಡು, ನಂಗೆ ಹಂಗಂತ ಮಾತು ಕೊಡಪ್ಪ. ಮಾವರ, ನೀವು ಯಾಕೆ ಚಿಂತೆ ಮಾಡ್ತೀರಿ? ಅಲ್ರಿ, ನಾನು ಅಷ್ಟು ಶ್ರೀಮಂತ ಇದ್ದು, ಅಷ್ಟೆಲ್ಲ ದೊಡ್ಡ ಕುಟುಂಬ ಇದ್ದು ಬಿಟ್ಟು ನಿಮ್ಮ ಮಗಳಿಂದ ಬಂದೀನಿ ಅಂದ್ರೆ ಅಷ್ಟೇ ನೀವು ತಿಳ್ಕೊರಿ ನಾನು ಆಕಿನ ಎಷ್ಟು ಇಷ್ಟಪಡ್ತೀನಿ ಅಂತೇಳಿ. ಅಂತ ನಮ್ಮ ಮನೆ ಕರ್ಕೊಂಡು ಹೋದ್ಮೇಲೆ ನಾನು ಆಕಿನ ರಕ್ಷಣೆ ಮಾಡ್ಲಾರ್ದಂಗೆ ಇರ್ತೀನಿ ರೀ. ನೀವು ಅದ್ರ ಬಗ್ಗೆ ಚಿಂತೆನೇ ಮಾಡ್ಬೇಡ್ರಿ. ನಾನು ಆಕಿನ ಹಂಗೆ ಇಟ್ಕೊಂಡು ಚೆಂದಾಗಿ ರಾಣಿಗತೆ ನೋಡ್ಕೋತೀನಿ. ಹಂಗೆ ನಿಮ್ಗೆ ಅಂತ ಯಾವತ್ತೂ ಇನ್ಮ್ಯಾಗ ಆ ವಿಚಾರವಾಗಿ ನೀವು ತಲೆನೇ ಕೆಡ್ಸ್ಕೊಬೇಡ್ರಿ. ನೀವು ಆರಾಮಿರಿ ಅಷ್ಟೇ. ಆತಪ್ಪ. ಅಂದಂಗೆ ಮಗಳದಂತೂ ಬರೀ ಕೈಲಿ ಹಂಗೆ ನಾಲ್ಕು ಮಂದಿ ಮುಂದೆ ಮದ್ವೆ ಮಾಡಿಕೊಟ್ಟೆ. ಆದ್ರೆ ನನ್ಗೆ ವರದಕ್ಷಿಣೆ ವರೋಪಚಾರ ಹಿಂಗೆ ಕೊಡೋಕೆ ನನ್ಗೆ ಯೋಗ್ಯತೆ ಇದ್ದಿಲ್ಲಪ್ಪ. ಆಮೇಲೆ ಮೇಲಂತೂ ನೀವು ಶ್ರೀಮಂತನ ಗೊತ್ತಿದ್ದಿಲ್ಲ, ನಮ್ಮ ಮನೆಗೆ ಇರ್ತಾನಲ್ಲ ಅನ್ನೋದಕ್ಕೆ ನಾನು ಅದ್ರ ಬಗ್ಗೆ ಯಾವತ್ತೂ ತಲೆ ಕೆಡ್ಸ್ಕೊಂಡಿರ್ಲಿಲ್ಲ. ಈಗ ಮಗಳು ಗಂಡ ಮನೆಗೆ ಒಕ್ಕಳ ಅಂತ ಗೊತ್ತಾದ್ರೆ ಕೊಡಕ್ಕೆ ನಾನು ಅಂತಲ್ಲಿ ಏನಿಲ್ಲ. ನಿನಗಂತೂ ಗೊತ್ತಿದ್ದೇ ಐತಲ್ಲಪ್ಪ ನಮ್ಮ ಮನೆ ಪರಿಸ್ಥಿತಿ, ನಮ್ಮ ಮನೆಗೆ ಹೆಂಗಂತ. ಬರೀ ಕೈಲೇ ಮಗಳನ್ನ ಕಳಿಸ್ಬೇಕಲ್ಲ ಅಂತ ಮನಸ್ಸಿನ ನೋವು ಆಗತೈತಿ. ಕೊಡ್ಬೇಕಂದ್ರೆ ಕೈಯಾಗ ಏನಿಲ್ಲಪ್ಪ. ದಯವಿಟ್ಟು ಎಲ್ಲರೂ ನನ್ನ ಬಗ್ಗೆ ತಪ್ಪು ತಿಳ್ಕೊಬೇಡ್ರಿ. ಹಂಗಂತ ನನ್ನ ಮಗಳಿಗೆ ಏನು ಕಾಟ ಕೊಡ್ಬೇಡ್ರಿ. ಎಲ್ಲರಿಗೂ ಕೈ ಮುಗಿದು ಕೇಳ್ಕೊತೀನಿ, ನನ್ನ ಮಗಳನ್ನ ಚೆಂದಾಗಿ ನೋಡ್ಕೋರಿ. ನಾವು ಭಾಳ ಬಡವರದೀವಿ, ಆಕಿಗೆ ಏನೋ ಕೊಡೋಕ್ಕೂ ಇಲ್ಲ, ಅಳಿಯೋಗೂ ಏನೋ ಕೊಡೋಕಿಲ್ಲ. ಹಂಗಂತ ನಮ್ಮನ್ನು ತುಚ್ಚಬೇಕು ಕಾಣ್ಬೇಡ್ರಿ, ನನ್ನ ಮಗಳನ್ನೂ ತುಚ್ಚಬೇಕು ಕಾಣ್ಬೇಡ್ರಿ. ನನ್ನ ಮಗಳನ್ನ ಚೆಂದಾಗಿ ನೋಡ್ಕೋತೀರಿ ಅಂತ ನಂಬ್ಕೊಂಡಿನಿ. ದಯವಿಟ್ಟು ಎಲ್ಲರೂ ನನ್ನ ಮಗಳನ್ನ ಚೆಂದಾಗಿ ನೋಡ್ಕೋರಿ.
ಅಯ್ಯೋ, ನೀವು ಯಾಕಷ್ಟು ಸಂಕಟ ಪಡಕತ್ತೀರಿ? ಇಲ್ಲಿ ನೋಡು, ನನಗೆ ಈಗ ಆಕಿ ತಂಗಿ, ನನಗೊಬ್ಬಾಕಿ ಅಕ್ಕ. ಈಗ ನಮ್ಮ ಮನೆಯೊಳಗೆ ನಾವು ಮೂರು ಮಂದಿ ಅಕ್ಕ ತಂಗಿಯರು. ನಾವು ಮೂರು ಮಂದಿ ಒಬ್ರಿಗೊಬ್ರು ಆಸರಾಗಿ ಒಬ್ರಿಗೊಬ್ರು ಚಂದಾಗಿನೇ ಇರ್ತೀವಿ. ನೀವು ಯಾವ ಚಿಂತೆನೂ ಮಾಡ್ಬೇಡ್ರಿ. ನಮ್ಮ ಮನೆಯೊಳಗೆ ಇಂಥ ಯಾವ ಇದನ್ನು ಆಗಂಗಿಲ್ಲ. ನಾವು ಇರ್ತೀವಿಲ್ಲ, ಆಕಿ ನೋಡ್ಕೊಂತೀವಿ. ಅದ ನಂಬಿಕೆ ನಿಮಗೆ ಕೊಡ್ತೀನಪ್ಪ ನಾ ಮಾತ್ರ. ನೀವು ಆರಾಮ್, ಮೊದಲು ನೀವು ಆರಾಮಿರಿ. ಬೇಕಿದ್ರೆ ನಿಮಗೆ ಇಲ್ಲಿ ಇರಕ್ಕಲ್ಲ ಅಂದ್ರೆ ಅಲ್ಲೇ ಬಂದ್ಬಿಡ್ರಿ ನೀವು. ಅವು ಯವ್ವ ಯವ್ವ ಯವ್ವ, ಇವು ಎಲ್ಲರೂ ಸೇರಿ ನಮ್ಮ ಮನೆ ಹಾಳು ಮಾಡ್ಬೇಕಂತ ನೆನೆದ್ಬಿಟ್ರ. ಇಲ್ಲಿ ಅನಾಥಾಶ್ರಮ ವೃದ್ಧಾಶ್ರಮ ಎಲ್ಲ ತೆಗಿಬೇಕಂತ ಮಾಡ್ಬಿಟ್ರ ನಮ್ಮ ಮನಿನ. ಆ ಯಾರ್ದ ಗಂಟು ಎಲ್ಲ ಮುಂಜಾತ್ರಿ ಆರಾಮಿ ಬರುತ್ತಲ್ಲ ಮತ್ತೆ ಅಪ್ಪಂದಲ್ಲ ಅವ್ವಂದಲ್ಲ. ಆ ಮತ್ತೆ ಯಾರ್ಯಾರನ್ನ ಕರ್ಕೊಂಬಂದು ಇಟ್ಕೊಂಡು ಜಾಪಾನ್ ಮಾಡ್ತಾರ ಇವ್ರು ಜಾಪಾನನ. ಅವಕ ವರದಕ್ಷಿಣೆ ಕೊಡೋ ಯೋಗ್ಯತೆ ಇಲ್ಲ. ಮಗಳ ಊಟ ಬಟ್ಟಿ ಮೇಲೆ ಕಳ್ಸಕತ್ತಾಳ. ಈಕಿ ಆಕಿನ ಕರ್ಕೊಂಬಂದ್ ಅದನ್ನ ಕರ್ಕೊಂಬಂದ್ ಮನೆಗೆ ಇಟ್ಕೋಬೇಕು, ಮನ್ಯಾಗ ಬಂದ್ಬಿಡ್ರಿ ಅಂತಂದು ಹೇಳ್ತಾಳ. ಆ ಧರ್ಮಕ್ಷೇತ್ರ ಧರ್ಮಕ್ಷೇತ್ರ ಆಗೈತಿದು. ಆ ಬಿಕಾರಿಗಳನ್ನೆಲ್ಲ ಕರ್ಕೊಂಬಂದ್ ಮನೆಗೆ ಇಟ್ಕೊಳಕ್ ಹಂಗೇನಾರ ಬರ್ಲಿ. ಮತ್ತೆ ಈಕಿನ್ನೂ ಆತನು ಅಷ್ಟ್ರನ್ನು ಸೇರೆ ಓಡಿಸ್ಬಿಡ್ತೀನಿ ಮನೆ ಬಿಟ್ಟು.
ಇಲ್ಲವ, ಹಂಗ ಬರಕ್ ಬರಂಗಿಲ್ಲ. ನಾವು ಎಷ್ಟಾಗ್ಲಿ ಬೀಗರಾಗ್ತೀವಿ, ಸೂಜಿ ಮುತ್ತು ಕೊಟ್ಟಂಗಿರ್ಬೇಕು. ಯಾವತ್ತ ಒಂದು ದಿವಸ ಹಬ್ಬ ಹುಣ್ಣಿಮೆಗೆ ನೀವ ಕರೆದ್ರೆ ಬರ್ತೀವಿ, ಇಲ್ಲ ಅಂದ್ರೆ ಇಲ್ಲವ. ಹಂಗ ಹೆಂಗ್ ಕೊಟ್ಟು ಮನೆಗೆ ಹಾಲೆಲ್ಲ ಬರಬಾರ್ದವ. ಮಗಳಿಗೂ ಬೆಲೆ ಇರಲ್ಲ, ನಮಗೂ ಬೆಲೆ ಇರಲ್ಲ. ನಾನು ದೂರಿಂದ ನನ್ನ ಮಗಳ ಪ್ರೀತಿ ನೋಡ್ತೀನಿ. ಹಂಗೇನಾರು ನನಗೆ ತ್ರಾಸ ಆದ್ರೆ ಆಕಿನ ನಾನು ಬಂದು ನಾಲ್ಕು ದಿವ್ಸ ನೋಡ್ಕೊಂಡು ಹೋಗ್ಕಳ ಅಷ್ಟೇ. ನನ್ನ ಬಗ್ಗೆ ಯಾರು ಚಿಂತೆ ಮಾಡ್ಬಿಡ್ರಿ, ನಾ ಆರಾಮಾಗಿರ್ತೀನಿ. ನನ್ನ ಮಗಳ ಚಂದ ನೋಡ್ಕೊಂಡ್ಬಿಟ್ರೆ ಸಾಕು.
ಅಪ್ಪ ಅಪ್ಪ ನಿನ್ನ ಬೆಟ್ಟ ಹೋಗಕ್ಕ ಮನ್ಸಿಲ್ಲಪ್ಪ.
ಮಗಳ ಅಳಬೇಡವ, ನೀ ಹತ್ರ ನಾನು ಹೆಂಗಾರ ಸಮಾಧಾನದಾಗಿರ್ಲಿ, ನಕ್ಕೊಂತ ಬರುವ ಜೀವನ ಚಂದಿರ್ಲಿ ನಿಂದು ಮಗಳ. ಎಲ್ಲರೂ ಇರು ಸುಖದಿಂದ ಇರುವ ಮಗಳ. ಹಾ, ಏ ಕಮಲಿ, ಯಾಕೆ ಅಳಕತ್ತಿ? ನಾನಿಲ್ಲ ನಿನ್ ಜೊತೆಗೆ. ಅಲ್ಲ ಪಾಪ, ನೀನು ಅಳೋದಲ್ಲ, ನಾನು ನಿಮ್ಮ ಅಪ್ಪನ ಅಳಿಸ್ತೀನಿ ನೋಡವ, ಸುಮ್ಮನಿರು.
ಏ ಹೌದು ನೋಡು, ನಿಮ್ಮಪ್ಪನ ಎಷ್ಟು ಪಾಪ ಅನ್ಸಿನೂ ಮಾಡ್ಕೊಳಕತ್ತಾರ. ಸುಮ್ ಸುಮ್ಮನೆ, ನಾವು ಅದಿವೆಲ್ಲ ನಿನ್ ಜೊತೆ, ಯಾವ ಚಿಂತೆ ಮಾಡ್ಬೇಡ. ಅಯ್ಯಯ್ಯೇ, ಯಾರು ಗಂಡ ಮನೆಗೆ ಹೋಗೋದಿಲ್ಲ, ಯಾರು ಗಂಡ ಮನೆಗೆ ಹೋಗ್ಲಾರ್ದಂಗ ಬಾಳೆ ಮಾಡ್ಲಾರ್ದಂಗ ತವ್ರ ಮೇಲೆ ಸೇರ್ಕೊಂಡಿರ್ತಾರನ. ಏನ್ ಅಪ್ಪನ್ ಬಿಟ್ಟು ಹೋಗ್ಬೇಕಂದ್ರ ಅಷ್ಟು ಮಾಡ್ತಾಳ, ಎಲ್ಲರೂ ಹೋಗೋ ಮುಂದೆ ಹಿಂಗ ಮಾಡ್ತಾರನ. ಅಯ್ಯಯ್ಯ, ಬೈಕಿನ ಹೋಗಿ ಅಡವ್ಯಾಗ ಇಲ್ಲಾಂದ್ರ ಜೈಲ್ನಾಗ ಹಾಕಕತ್ತಾರ ನೋಡು. ಯಾ ನಮ್ನಿ ಹೇಳ್ತಾಳ, ಏನ್ ನಾಟಕ ಮಾಡ್ತಾಳ ಸೋಕು. ಇಲ್ಲೇ ಇಷ್ಟ ಐತಿ, ಮನೆಗೆ ಬಂದ್ಮೇಲೆ ಹೆಂಗೈತೆ ನಿಕ್ಕೆ ಕತಿ. ಇನ್ನ ಮನೆಗೆ ಬಂದ್ಮೇಲೆ ನಮ್ಮ ಸೇರ್ಸ್ಕೋಬೇಕಲ್ಲ, ಇಲ್ಲಿಂದ ಇಷ್ಟ ರಂಪ ಮಾಡ್ಕೊಂಡು ಹೋದ್ರೆ ಅಲ್ಲೇ ಐತಲ್ ತಡಿ. ಇನ್ನ ಹಾ ಇನ್ನ ಇದೆ, ಇದನ್ನ ನಾಟಕ ಮುಗಿತೇ ಇನ್ನ ಇನ್ನ ಇರುತ್ತೆ. ನಾವು ನೋಡಕತ್ತಿರೋದು ಏನಂತ ತಿಳ್ಕೊಂಡೆ, ನಾಟಕ ನೋಡಕತ್ತಿ ಅಂತ ತಿಳ್ಕೊಂಡ್ರೆ ಬರ್ತಿರಲಿಲ್ಲ, ಹೊತ್ತಾತ ಕತ್ಲಾಕ್ ಬಂತ.
ರಾಘು, ಒಂದ್ ಸ್ವಲ್ಪ ಸಮಾಧಾನ ಮಾಡ್ಕೊಂಡು ಕರ್ಕೊಂಬ, ಹೊತ್ತಾತು, ನಡಿ ಮನೆಗೆ ಹೋಗೋಣ ಬಾ ಕಮಲಿ. ಹೊತ್ತಪ್ಪ ಮನೆಗೆ ಹೋಗಕ ಬೈಯಕತ್ತಾರ ಅಕ್ಕ ಅಣ್ಣ ಎಲ್ಲರೂ, ಹೋಗೋಣ ನಡಿ. ಅಲ್ಲ, ಅಳ್ಬೇಡವ, ಆರಾಮಾಗಿ ಹೋಗ್ಬ. ಇವ್ರದ್ದು ಕಲ್ಲಂಗೌಡ್ರದ್ದು ಫೋನ್ ಐತಲ್ಲ, ನಂಬರ್ ನಿಂಗೆ ಗೊತ್ತೈತಲ್ಲ. ನಿಮ್ಮ ಮನ್ಯಾಗ ಮತ್ತೆ ಶ್ರೀಮಂತ ಅಂತಾರ ಫೋನ್ ಇರುತ್ತೆ. ಒಟ್ಟು ಅವಾಗ ಒಟ್ಟು ಒಟ್ಟು ಫೋನ್ ಹಚ್ಚವ. ಇಲ್ಲ ಆಗ್ಲಿಲ್ಲ ಅಂದ್ರೆ ಒಂದು ಕಾಗದ ಪತ್ರನಾರ ಬರ್ದು ಹಾಕು ಮಗಳ, ಹೆಂಗ ಏನಂತಂದು. ಈ ಬಡ ಅಪ್ಪ ಕಾಯ್ತಿರ್ತಾನವ ಮಗಳ, ಆರಾಮಿರುವ ಮಗಳ.
ಏ ಬರ್ರಿ ಆತ, ನಾವು ಹೋಗಿ ಕಾರ್ನಾಗ ಕುಂದ್ರಣ. ಈ ನಾಟಕ ನಾನೇನ್ ನೋಡಕ್ಕಾಗಲ್ತು, ಬರ್ರಿ. ಏ ಇವಂತ ಕಾಯ್ಗಳದವ ಇವ. ಅಲ್ಲ, ಎಂತರಿಗಾದ್ರೂ ಕಳ್ಳು ಕಿತ್ತು ಒಂದ್ ಕಣ್ಣೀರ್ ಬರ್ತಾವ. ಹಾ, ತಂದೆ ತಾಯಿ ಮನೇಲಿಂದ ಬೇರೆ ಮನೆಗೆ ಹೋಗ್ಬೇಕಂದ್ರ ಅದನ್ನು ಸಂಕಟ ಏನನ್ನ ಅನುಭವಿಸೋರಿಗೆ ಗೊತ್ತಿರುತ್ತೆ. ಯಾಕಂದ್ರೆ ಒಂದ್ ಮನಿ ಬಿಟ್ಟು ಇನ್ನೊಂದ್ ಮನೆಗೆ ಹೋಗಿ ಬಾಳೆ ಮಾಡೋದಂದ್ರೆ ಅಷ್ಟು ಸುಲಭನ ಅಲ್ಲ. ಆ, ಎಂತ ಹಸು ಕರ ಮೂಕ ಪ್ರಾಣಿ ಪಕ್ಷಿ ಎಲ್ಲವನ್ನು ಬಿಟ್ಟು ಹೋಗ್ಬೇಕಂದ್ರ ಅಷ್ಟು ನೋಗತ್ತ. ಮನುಷ್ಯರು ತಿಳುವಳಿಕೆ ಇದ್ದಾರ ತಂದೆ ತಾಯಿ ತವ್ರ ಮನೆ ಬಿಟ್ಟು ಹೋಗ್ಬೇಕಂದ್ರ ಮತ್ತೆ ಹೆಂಗಾಗತ್ತೆ? ಅಲ್ಲ, ಇವಕ್ಕೊಂಚೂರು ಮನೆ ಐತೆ, ಕಳ್ಳು ಕಕ್ಲತಿನೇ ಇಲ್ಲ ಬಿಡು. ಅಲ್ಲ, ಇವು ಹೋಗಿ ಗಣ ಮನೆಗ ಇದ್ರಲ್ಲ, ಅದ್ರ ಬೆಲೆ ಗೊತ್ತಾಗೋದು, ಅದ್ರ ನೋವು ಏನನ್ನೋದು. ಇವು ಹೋಗೇ ಇಲ್ಲ, ಇವಕ್ಕೆ ಹೆಂಗ್ ಗೊತ್ತಾಗತ್ತೆ?